ಸಣ್ಣ ಮಗ ಅಂತೂ ಮಂದಿ ಹತ್ರ ಕೆಲ್ಸಕ್ಕೆ ಹೋದ, ದೊಡ್ಡ ಮಗ ಏನ್ ಹೊಲದಾಗ ಕೆಲಸ ಮಾಡಕ್ ಹೋಗ್ಯಾನ. ಅವ್ರ ಬರೋಷ್ಟಿಗೆ ಅಡಿಗೆಲ್ಲ ಅಡಿಗೆ ಮಾಡಿ ಇಟ್ಕೋಬೇಕು. ಈಕಿನೂ ಕಾಲೇಜಿಂದ ಬಂದೇ ಇಲ್ಲ, ಏನಾರ ಕೈಯಾಗ ಆಸರ ಬಂದೆ ಇಲ್ಲವಾ.
ಯಾವ ಏನ್ ಮಾಡಕತ್ತೈತಿ?
ಅವ ನಿಮ್ಮ ಅಣ್ಣ ಅಂತೂ ಹೊಲಕ್ಕೆ ಹೋದ, ಸಣ್ಣ ಅಣ್ಣ ಕೆಲ್ಸ ಸಿಕ್ತು.
ಹ್ಮ್, ಹೌದಾ?
ಹಾ.
ನನಗೂ ಕಾಲೇಜ್ಗೆ ಹೋಗಕ ಡ್ರೆಸ್ ಇದ್ದಿದ್ದಿಲ್ಲ.
ಅಯ್ಯೋ ಹೌದನವ.
ಹಾ, ಈ ತಿಂಗಳ ಸಂಬಳದಾಗ ಒಂದ್ ನಾಲ್ಕೈದು ಜೊತೆ.
ಹಾ, ಇನ್ನೇನ್ ಚಿಂತೆ ಮಾಡ್ಬೇಡ. ಹ್ಮ್, ನಾಲ್ಕೈದು ಜೊತೆ ಏನೋ ಹತ್ತು ಜೊತೆ ಕೊಡಿಸ್ಕೊಂತ, ಯಾಕಂದ್ರೆ ಇಬ್ರು ಅಣ್ಣಂದ್ರ ದುಡಿತಾರಲ್ಲ, ನಿನ್ನ ಸಂಬಂಧ ದುಡಿಬೇಕು.
ಹೌದಾ? ಊಟಕ್ಕೆ ಏನ್ ಮಾಡಿದಿ?
ಮಾಡ್ತೀನಿ ತಡಿ. ಈಗ ಏನ್ ಮಾಡ್ಲಿ?
ಅಯ್ಯೋ, ಹಸು ಆಗೈತಿ.
ಹಸು ಆಗೈತೆ, ತಡಿ ಮಾಡೇ ಬಿಡ್ತೀನಿ ತಡಿ. ಈಗ ಸಣ್ಣ ಅಣ್ಣ ಕೆಲ್ಸಕ್ಕೆ ಹೋಗ್ಯಾನ, ದೊಡ್ಡ ಅಣ್ಣ ಹೊಲಕ್ಕೆ ಹೋಗ್ಯಾನ, ಹೊಲದ ಕೆಲ್ಸಕ್ಕ.
ಅಣ್ಣ ಎಲ್ಲಿ ಹೋಗ್ಯಾನ? ದೊಡ್ಡ ಅಲ್ಲೇ ಹೊರಗೆ ಏನಾರು ತಿನ್ನಿಸ್ಕೊಂಡ್ ಬರ್ತಿದ್ದ ಅಣ್ಣ ಇದ್ರ. ಅದು ಹಸು ಆಗೈತಿ.
ಹೊರಗಿಂದ ಏನ್ ತಿಂತಿ, ಒಮ್ಮೆ ನಡಿ ಮಾಡ್ತೀನಿ, ಮನೆಗಿಂದ ತಿನ್ನಂತಿ ಬಾ.
ಏಟೊತ್ತಾಗುತ್ತೆ ನಾ ಮಾಡಕ? ನನಗೆ ಅರ್ಜೆಂಟ್ ಆಗತ್ತೆ ಕಾಲೇಜ್ಗೆ ಹೋಗಕ್, ನೀನ್ ಹಿಂಗ ಮಾಡ್ಕೋತ.
ಎಲ್ಲ ರೆಡಿ ಮಾಡಿ ನಡಿ ಮಾಡ್ಕೊ. ಆಯ್ತು ಆಯ್ತು ನಡಿ ಒಳಗ್.
ಹಾ,
ಸಾವ್ಕಾರ ನಿಜವಾಗ್ಲೂ ಕೆಲಸ ಕೊಡ್ತೀನಿ ಅಂತಂದಾರ.
ನಿಜವಾಗ್ಲೂ ಸೌಕರ್ಯ ಕರ್ಕೊಂಬ ಅಂತ ಹೇಳ.
ಹೌದಾ ಯಪ್ಪ, ಇದೊಂದು ಕೆಲಸ ಸಿಕ್ತಂತೇಳಂತಂದ್ರ ಮನಿಗೆ ಭಾಳ ಅನುಕೂಲ ಮಾಡ್ಕೊಟ್ಟಂಗ ಆಗತ್ತೆ ಅಣ್ಣ ನಂದು. ಏ ಸಾವ್ಕಾರ ಇಲ್ಲೇ ಅದಾರ. ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ ಬಾ ಮಹೇಶ್.
ಆ, ಅಲ್ಲ, ನನ್ನ ಹೆಸರು ರಮೇಶ್ ಅಂತ ಸಾವ್ಕಾರ.
ಆ ಗೊತ್ತಾಗ್ಲಿಲ್ಲ.
ಮೊನ್ ಹಾಂ ರಮೇಶ್ ಅಂತ.
ರಮೇಶ್, ಬಾ ರಮೇಶ್.
ಆ, ಮೊನ್ನೆ ಕೆಲ್ಸಕ್ಕೆ ಇಂಟರ್ವ್ಯೂ ಕೊಟ್ಟೋಗಿದ್ದೆ ಸಾವ್ಕಾರ, ಅದನ್ನ ಬಾ ಅಂತ ಹೇಳಿ ಕಳ್ಸಿದ್ರಂತ.
ಹೌದಾ? ಹೌದಾ? ಮ್ಯಾನೇಜರ್ ಪೋಸ್ಟ್ ಕುಲ್ಲ ಇದೆಯಲ್ಲ, ಅದೇ ಮ್ಯಾನೇಜರ್ ಪೋಸ್ಟ್ಗೆ ನಿನ್ನ ಸೆಲೆಕ್ಷನ್ ಮಾಡ್ತೀನಿ.
ಹಾಂ
ಕ್ವಾಲಿಫಿಕೇಶನ್ ಏನಾಗಿದೆ ನಿಂದು?
ಸರ್, ನಂದು ಡಿಗ್ರಿ ಆಗಿದೆ, ನಾನು ಮಾಡ್ತೀನಿ ಸಾವ್ಕಾರ ಅದನ್ನೆಲ್ಲ. ಕಂಪ್ಯೂಟರ್ ವರ್ಕ್ ಎಲ್ಲ ಮಾಡ್ತೀನಿ ರೀ ನಾನು.
ಆ,
ಕಂಪ್ಯೂಟರ್ ಕ್ವಾಲಿಫಿಕೇಶನ್ ಆಗೈತಿ, ಡಿಗ್ರಿನೂ ಕಂಪ್ಲೀಟ್ ಆಗೈತಿ ರೀ ನಂದು.
ಸರಿ, ಬೆಳಗ್ಗೆ ಎಂಟು ಗಂಟೆಗೆ ಬರಬೇಕು, ರಾತ್ರಿ ಎಂಟು ಗಂಟೆಗೆ ಹೋಗ್ಬೇಕು.
ಹಾಂ
ಅಲ್ಲಿವರೆಗೂ ಕೆಲಸ ಇರುತ್ತೆ.
ಆಯ್ತು ಯಜಮಾನ್ರೆ, ಮಾಡ್ತೀನಿ.
ಸರಿ,
ನೀವು ಎಷ್ಟಾದರೂ ಸ್ಯಾಲ್ರಿ ಕೊಡ್ರಿ ಮಾಡ್ತೀನಿ ರೀ. ನನಗೊಂದು ಕೆಲಸ ಅಂತ ಹೇಳಿ ಕೊಡ್ತೀರಲ್ಲ, ಅಷ್ಟಾದ್ರೂ ಸಾಕು ರೀ.
ಸ್ಯಾಲ್ರಿ ಹದಿನೈದು ಸಾವಿರ ಇದೆಯಲ್ಲ, ಬೇರೆದವನಿಗೆ ಹದಿನೈದು ಸಾವಿರ ಕೊಟ್ಟಿದ್ದೆ, ಅದೇ ಹದಿನೈದು ಸಾವಿರ ನಿನಗೆ ಕೊಡೋಣ.
ಆಯ್ತು ಯಜಮಾನ್ರೆ. ಹಾಂ ಆಯ್ತು ಆಯ್ತು ಯಜಮಾನ್ರೆ, ಹಾಗೆ ಆಗಲಿ.
ಸರಿ,
ಹಾಂ ಯಜಮಾನ್ರೆ, ನನ್ನ ಕೆಲಸ ಇಲ್ಲ.
ಕೆಲಸ ಹೇಳ್ತಾನೆ ಕಾಳಪ್ಪ, ಕೆಲಸ ಏನ್ ಮಾಡ್ಬೇಕು ಅಂತ ಒಳಗಡೆ ಕರ್ಕೊಂಡೋಗಿ ಹೇಳು.
ಹಾಂ ಆಯ್ತು ಆಯ್ತು ಕಾಳಪ್ಪಣ.
ಹುಡುಗನಿಗಾದರೂ ಕೆಲಸ ಕೊಡಿಸಿದ್ದಾಯ್ತು. ಹೇಗೋ ಬಡವರಿದ್ದಾರಲ್ಲ, ಹಣದ ಆಸೆ ತೋರಿಸಿ ಆ ಹುಡುಗಿ ನನ್ನ ವಶ ಮಾಡ್ಕೊಂಡ್ರೆ.
ಹೇಳಿದ್ರೆ ನಾನು ತರ್ತಿದ್ದಿಲ್ಲ ಕೊಡೋಣ.
ಅವ್ವ, ಇದು ಒಂದು ಚಂದ ಕಲ್ತಾವ ನೋಡು.
ಎಲ್ಲಾರ್ದು ಹೊಸ ಬರೀ ನಿಂದು.
ಎಲ್ಲ ರೆಡಿಯಾಗಿ ರೆಡಿಯಾಗಿ ನಿಂದ್ರು ಹೇಳಿದ್ರ ತತ್ತಿ ಅಂತ ಆಗಲ್ಲ. ನನ್ನ ದೊಡ್ಡ ಮಗ ಇದ್ರೆ ಎಲ್ಲ ಮಾಡಿಟ್ಟು ಹೋಗ್ತಿತ್ತು.
ಸಾಕು ಸಾಕು ಸಾಕು, ನನಗೆ ಅರ್ಜೆಂಟ್ ಕೆಲಸ ಐತಿ.
ಹಾಂ, ಏನು ಹೇಳು, ಏ ಅಂತ ಅರ್ಜೆಂಟ್ ಏನೈತಿ ನಿಂದು? ಹಾ ಹಾಂ, ಬರ್ತಡೇ ಇದ್ರ ಹೌದು.
ಹ್ಮ್, ನನ್ ಗೆಳತಿ ಬರ್ತಡೇ ಐತಿ, ಹೋಗಿ ಕೇಕ್ ಕಟ್ ಮಾಡ್ಬೇಕು.
ಅಲ್ಲ, ಅವರು ಇಬ್ರು ಇಲ್ಲ ಮನ್ಯಾಗ ಒಬ್ಬಾಕಿ ಮಾಡಿ ಮಾಡಿ ಸಹಾಯಕತ್ತೀನಿ ನಾನು.
ಅಯ್ಯೋ, ಈ ಮೈ ಕರ್ಗಸ್ಕೋ ಅಂತೆ.
ಹೌದನ? ಬರ್ಲಿ ನಿಮ್ ದೊಡ್ಡ ಅಣ್ಣ ಬಂದಿಂದ ಮಾಡಿಸ್ತೀನಿ ನೀನು.
ತಿನ್ ತಿನ್,
ಏನು ಅಯ್ಯ ಜಲ್ದಿ ಬಾ.
ಏನು ಹೇಳ್ಬೇಡ, ಹೋಗಿ ಜಲ್ದಿ ಬರ್ತೇನೆ. ದುಡ್ಡಿದ್ರೆ ಕೊಡು, ಆಕೆಗೆ ಏನಾರು ಹೋಗಿ ಬರ್ತೇನೆ.
ಹಾ ಇಲ್ವಾ, ನನ್ನ ಕಡೆ ಒಂದ್ ರೂಪಾಯಿ ಇಲ್ಲ. ಅಲ್ಲೇ ನಿಮ್ಮ ಅಣ್ಣನ ಕಡೆನೇ ಇಸ್ಕೊಂಡು ಹೋಗಲ್ಲ. ಸಾವ್ಕಾರ ಮನೆ, ಸಾವ್ಕಾರ ಮನೆಗೆ ಇರ್ತಾನ ನೋಡು, ಹೋಗೆಲ್ಲ ಇಸ್ಕೊಂಡು ಹೋಗು.
ಎಲ್ಲ ಹೋಗ್ಯಾನ ಅಣ್ಣ? ಒಂದ್ ರೂಪಾಯಿ ಇಲ್ಲ ನಿನ್ನ ಹತ್ರ?
ಇಲ್ಲ, ಒಂದ್ ರೂಪಾಯಿನೂ ಇಲ್ಲ.
ಅಲ್ಲ, ಒಂದ್ ರೂಪಾಯಿ ತಗೊಂಡ್ ನಾನೇ ನನಗೆ ಹಚ್ಕೊಳ್ಳೆ. ಹೋಗಿ ಬರ್ತೇನೆ, ಅಣ್ಣ ಬಂದಿಂದ ಹೇಳು.
ಹೌದು, ಹೋಯ್ ಬಾ ಹೋಯ್ ಬಾ, ಹುಷಾರ್ ನೋಡ್, ಲಘು ಬಂದ್ಬಿಡ. ಅವ್ರು ಬರೋಷ್ಟಿಗೆ ಬಂದ್ ನಾನು ಕೇಳ್ಕೊಂತ ಕುಂದಿರ್ತಾನ ಅವ ನಿಮ್ ದೊಡ್ಡಣ್ಣ, ತಂಗಿ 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 ಅಂತೇಳಿ.
ಏನು ಕೇಳಲ್ಲ, ಬರ್ತೀನಿ ತಗೋ.
ಲಘು ಬಾರ್ ವಾವ್.
ಒಂದ್ ಗಂಟೆ ಆದ್ರೂ ಯಾವ ಬಸ್ಸೇ ಬರ್ತಿಲ್ಲಲ್ಲ, ಏನ್ ಮಾಡೋದೀಗ? ಹೊತ್ತಾಗಿ ಹೋದ್ರ ನಮ್ಮ ಅವ್ವ ಬೈತಾಳ, ಅಣ್ಣನೂ ಬೈತಾನ. ಅಣ್ಣಗ್ ಫೋನ್ ಮಾಡಿ ಕರ್ಸನ ಅಂದ್ರೆ ಫೋನ್ ಇಲ್ಲ. ಏನ್ ಮಾಡೋದು? ಯಾರ ಹತ್ರ ಫೋನ್ ಇಸ್ಕೊಳ್ಳೋದು? ಯಾರು ಕಾಣ್ತಿಲ್ಲಲ್ಲ. ಓ, ಹೆಂಗೂ ಇಲ್ಲೇ ಬಂದ್ ನಿಂತಾರ. ಕಿರ್ನ ಫೋನ್ ಕೇಳಿ ಅಣ್ಣಗ್ ಫೋನ್ ಹಚ್ಚಿದ್ರಾತು. ಆ ಏನ್ ಮಾಡೋದು, ಹೆಂಗ್ ಕೇಳೋದು? ಹಾ, ಎಕ್ಸ್ಕ್ಯೂಸ್ ಮೀ,
ಹೇಳಿ.
ಸ್ವಲ್ಪ ಫೋನ್ ಕೊಡ್ತಿದ್ರಾ? ನಮ್ಮ ಅಣ್ಣಗೊಂದು ಫೋನ್ ಮಾಡ್ಬೇಕಾಗಿತ್ತು. ಬಸ್ ಬೇರೆ ಬಂದಿಲ್ಲ, ಇಷ್ಟೊತ್ತಾಯ್ತು. ಕಾಯ್ದು ಕಾಯ್ದು ತುಂಬಾ ಹೊತ್ತಾಯ್ತು.
ಸರಿ, ತೆಗೆದುಕೊಳ್ಳಿ. ಒಳ್ಳೆಯ ಸಮಯ. ಹೇಗೂ ನಾನೇ ಮಾತಾಡಿಸ್ಬೇಕಂತ ಇದ್ದೆ, ಅವರೇ ಕೇಳ್ತಾ ಇದ್ದಾರಲ್ಲ, ಫೋನ್ ಕೊಟ್ರಾಯ್ತು. ತೆಗೆದುಕೊಳ್ಳಿ ಮೊಬೈಲ್,
ಅಯ್ಯೋ, ಲಾಕ್ ತೆಗೀರಿ.
ತಗೊಳ್ಳಿ.
ಇದು ನಮ್ಮ ಅಣ್ಣನ ನಂಬರು. ಇದ್ರಾಗ ಹೆಂಗ್? ಹ್ಮ್ ಹಲೋ ಹಲೋ ಅಣ್ಣ, ಬಂದ್ ನಿಂತು ಭಾಳ ಹೊತ್ತಾಯ್ತು, ಬಸ್ಸೇ ಬಂದಿಲ್ಲ. ಸ್ವಲ್ಪ ಬಂದು ಕರ್ಕೊಂಡು ಹೋಗೋಣ. ಹಾ, ಅಯ್ಯೋ ಆಫೀಸಿನ ಗಾಡಿ ಐತಲ್ಲ, ಅದೇ ಬೈಕ್ನಾಗ ಕರ್ಕೊಂಡು ಹೋಗೋದು. ಬೇಗ ಬಾರಣ್ಣ, ಮಳೆ ಬರಂಗಿದೆ. ಸರಿ, ತುಂಬಾ thanks, ತಗೊಳ್ರಿ.
Thank you.
ಅಂದಹಾಗೆ ಅದು ನಮ್ಮ ಅಣ್ಣನ ನಂಬರು, ನಿಮ್ಮ ಹತ್ರ ಹೇಗೆ ಬಂತು?
ಹಾ, ಇದು ನಮ್ಮ ಮ್ಯಾನೇಜರ್ ಕೆಲಸ ಮಾಡ್ತಾನಲ್ಲ ನಿಮ್ಮಣ್ಣ ರಮೇಶ್ ಅಂತ, ಅವನೇ ತಾನೆ?
ಹೌದಾ, ಸರಿ ಸರಿ, ಹಾಗಾದ್ರೆ ನೋಡೋಣ, ನಮ್ಮ ಅಣ್ಣ ಬರ್ತೀನಿ ಅಂತ ಹೇಳಿದಾರೆ, ಕಾಯ್ತೀನಿ.
ಅವನಿಗೆ ತುಂಬಾ ಆಫೀಸ್ನಲ್ಲಿ ಕೆಲಸ ಇರುತ್ತೆ. ನೀವೇನು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನಾನು ಗಾಡಿ ಮೇಲೆ ಡ್ರಾಪ್ ಮಾಡ್ತೀನಿ.
ಹಾ, ಬೇಡ, ನಮ್ಮ ಅಣ್ಣ ಬರ್ತಾನೆ.
ಪರವಾಗಿಲ್ಲ, ಬನ್ರಿ.
ಇಲ್ಲ, ನಮ್ಮ ಅಣ್ಣ ಬಂದು ಕರ್ಕೊಂಡು ಹೋಗ್ತಾನೆ ಹೇಳಿ.
ಆಫೀಸ್ನಲ್ಲಿ ತುಂಬಾ ಕೆಲಸ ಇರುತ್ತೆ, ಬೇಡ ಬನ್ನಿ.
ಸರಿ.
ಯವ್ವ ಯವ್ವ,
ಏನ್ಪಾ
ರಮೇಶ್ ಇನ್ನೂ ಬರಲಿಲ್ಲ ಬೇ.
ಬರ್ತಾನ ತಗೋ, ಮಂದಿ ಹತ್ರ ಕೆಲ್ಸಕ್ಕೆ ಹೋಗಿರ್ತಾನ, ಮತ್ತ ಅವ್ರು ಹೇಳ್ದಾಗ ಬರ್ಬೇಕಲ್ಲ.
ಅಲ್ಲಿ ಬೇ, ಬೆಳಗ್ಗೆ ಹೋಗಿ ನನ್ನ ತಮ್ಮ ಇನ್ನಾದ್ರೂ ಬರ್ಲಿಲ್ಲ. ಅಲ್ಲಿ ಬೇ, ನನ್ನ ತಮ್ಮನ್ನ ನೋಡಿದ ನಾನು ಯಾವಾಗ ಇರ್ತಾನೆ ಬೇ?
ಅಲ್ಲ, ಅವ್ರೇನು ಹಾಲು ಕುಡಿ ಕೂಸು ಅಂತ ತಿಳ್ಕೊಂಡಿ ನಾನೇನು? ಹಾ, ಯಾವಾಗ ನೋಡಿದ್ರು ತಮ್ಮ ತಂಗಿ ಅವ್ರನ್ನ ಬಿಟ್ರೆ ನನ್ ತಲೆ ತಿಂತಿಯಲ್ಲ ನೀ, ಯವ್ವ ಯವ್ವ ಅಂತ.
ಹಂಗಲ್ಲ ಬೇ,
ಅವ್ರು ಬರ್ಲಿಲ್ಲ ಅಂದ್ರೆ ಕರ್ಕೊಂಡ್ ಬರ್ಲೇ ಹೋಗಿ ನಾನು.
ಬೆಳಗ್ಗೆ ನೋಡಿ ತಮ್ಮ ಇನ್ನೂ ನೋಡಿಲ್ಲ ಅಂದ್ರೆ ನನಗೆ ತಡ್ಕೊಳಕ್ ಆಗ್ತಲ್ಲ ಬೇ.
ಬರ್ತಾನ ತಗೋ, ಈಗ ಬರೋ ಹೊತ್ತಾಗೈತಿ.
ಸದಾ ನನ್ನ ಮುಂದೆ ಇರ್ಬೇಕು ಬೇ ಅವರು, ನಕ್ಕಂತ ಇರ್ಬೇಕು ನನ್ನ ತಮ್ಮ ನನ್ನ ತಂಗಿ.
ಹಂಗಾರ ದುಡಿಮೆ ಬಿಡಿಸಿ ಕಾಲೇಜ್ ಬಿಡಿಸಿ ಮುಂದ್ ಕುಂದ್ರಸ್ಕೊಂಡ್ಬಿಡು, ಮುಂದೆ ಇರ್ತಾರ ಹಂಗಾರ.
ಇರ್ಲಿ ಬೇ ಅವ್ರು, ನನ್ನ ತಮ್ಮ ನನ್ನ ತಂಗಿ ಮನ್ಯಾಗ ಇರ್ಲಿ, ನಾ ದುಡ್ದಾಕ್ತೇನೆ ಬೇ ಅವ್ರಿಗೆ.
ಬರ್ತಾರ ತಗೋ, ಬರೋ ಹೊತ್ತಾಗೈತಿ. ಅಲ್ಲಿ ಯಾರೋ ಬರಾಕತ್ತಾರ ತಡಿ.
ನನಗೆ ಸಾಕಾತು, ಯಾರಿಗಾರ ಫೋನ್ ಹಚ್ಚಿ ಕೇಳೇನು ಬೇವ.
ಯಾಕೆ ಹಸ್ತಿ, ಬರ್ತಾನ ತಡಿ. ಅಲ್ಲಿ ನೋಡಲ್ಲ ಬರಾಕತ್ತಾನ ನಾನು, ಅವನ ನೋಡು.
ಅವ್ವ ಅವ್ವ,
ಹಾ ಹಾ ಬಾ
ನಮ್ಮ ತಮ್ಮ ಬಂದಪ್ಪ.
ಅಣ್ಣ ಕೆಲ್ಸ ಅಂತೂ ಸಿಕ್ತು.
ಹಾ
ತಿಂಗಳ ಹದಿನೈದು ಸಾವಿರ ರೂಪಾಯಿ ಪೇಮೆಂಟ್ ಅಂತ ಹೇಳ್ಯಾರ.
ಹ್ಮ್
ಸಾವ್ಕಾರ ಹೆಂಗಿತ್ತು ಅಂತ ಹೇಳಂತಂದ್ರು. ಇನ್ಮ್ಯಾಗ ನೀ ಏನ್ ತಲೆ ಕೆಡಿಸ್ಕೋಬೇಡ ಅಣ್ಣ, ನಾ ದುಡ್ದು ಸಾಕ್ತೀನಂತ.
ಹಾ
ತಂಗಿ ಮದ್ವಿ ಇಬ್ರು ಸೇರಿ ಜೋರಾಗಿ ಮಾಡೋಣಂತ.
ಹಾ
ಆಯ್ತಪ್ಪ ಆಯ್ತು.
ಹಾ
ಅಲ್ಲಪ್ಪ, ನಿನ್ ಕೆಲ್ಸ ಸಿಕ್ಕೈತಿ, ತಲಿ ಕೆಡ ನಿಮ್ಮ ಅಣ್ಣ ತಲಿ ಕೆಡಿಸ್ಕೊಳಲ್ಲ, ಅವ ನನ್ ತಲಿ ಕೆಡಿಸ್ತಾನ, ತಮ್ಮ ಬರ್ಲಿಲ್ಲ ತಂಗಿ ಬರ್ಲಿಲ್ಲ ಅಂತ ಹೇಳಿ.
ಬೇ ಅದಾತ ಅಂದಂಗ ಸಾವ್ಕಾರ ಅಡ್ವಾನ್ಸ್ ಕೊಟ್ಟಾರ.
ಹಾ ಹ್ಮ್ ನನಗೇನ್ ಬೇಡಪ್ಪ, ನಿಮ್ಮ ಅಣ್ಣಗ್ ಕೊಡ್ಸು.
ನಡಿ, ನಿನಗೆ ಏನ್ ಬೇಕೆಲ್ಲ ಕೊಡ್ಸ್ಕೊಂಡ್ ಬರ್ತೀನಿ ನಡಿ ಇವತ್ತು. ಅಣ್ಣ ನೀನ್ ಹೊಸ ಪಂಚಿ ತಗೋ, ಹೊಸ ಶರ್ಟ್ ತಗೋ ಅಂತ ನಡಿ ಅಣ್ಣ.
ಬ್ಯಾಡಪ್ಪ, ಇರ್ಲಿಪ್ಪ, ನೀವು
ಹಾ ಕೊಡಿಸಿದ ಕೊಡು
ಅಣ್ಣ ನಾ ಈಗ ನೋಡು
ಚೆನ್ನಾಗಿರಿ. ಅಲ್ಲೋ ನಿಮಗ್ ಬಟ್ಟೆ ಹಾಕೊಂಡ್ರೆ ನೀವು ಚೆನ್ನಾಗಿರ್ ಕಾಣ್ಬೇಕು ನನಗೆ. ನಾನು ಹೆಂಗಾರ ಇರ್ಲಿಪ್ಪ,
ಅಣ್ಣ, ಅಂದ್ರ ಅಣ್ಣ ನಾವಷ್ಟ ಚೆನ್ನಾಗಿರ್ಬೇಕು, ನೀ ಹಿಂಗ ಇರ್ಬೇಕನ ಅಣ್ಣ?
ಹಿಂಗ ಇರ್ಲಿಪ್ಪ ನಾನು.
ಈಗ ನನ್ ಮಾತು ಕೇಳ್ತೀಯಲ್ಲ ನೀನು, ಇಲ್ಲಾಂದ್ರ
ಕೊಡಸ್ಕೊ.
ಬ್ಯಾಡ
ನಾ ನಾಳಿಂದ ಕೆಲ್ಸಕ್ಕೆ ಹೋಗಲ್ಲ ನೋಡು.
ಏ ಹಂಗ ಅನ್ಬೇಡ ಪಾಪ, ನಿಮ್ಮ ಅಣ್ಣ ಕೊಡ್ಸೋದು ಬರ್ತೈತೆ ಅದು ಭೂತ ಈಗ ಎಣ್ಣ ನನಗ್ ಕೊಡಸು ಅಂತ ಹೇಳಿ.
ಹೌದು. ಓ ಇನ್ನು ತಂಗಿ ಬಂದಿಲ್ಲ ಹಂಗಾದ್ರ ಅಣ್ಣ, ಅಕ್ಕಿ ಒಬ್ಬಾಕಿ ಬರ್ಲಿ.
ಅಯ್ಯೋ ಅಯ್ಯೋ ತಡಿ, ಹದಿನೈದು ಸಾವಿರ ಅಂತೀಯಲ್ಲ, ಒಂದ್ ರೂಪಾಯಿನೂ ಬಿಡಂಗಿಲ್ಲ, ಎಲ್ಲ ಕೆತ್ತ ಹುಡುಗಿ ನಿನಗೆ. ಬಂದರ ಬರ್ಲಿ ತಡಿ, ಆಗ
ಯವ್ವ
ಆಯ್ತು ಬೇ,
ಬಂತ್ ನೋಡಿ,
ಏ ಅಯ್ಯಯ್ಯೋ, ಎಲ್ಲ
ನಮ್ ತಂಗಿ ಬಂದ್ಲು ನೋಡು.
ಬಂದ್ ನೋಡು ಮುದ್ದಿನ ತಂಗಿ.
ಕೆಲ್ಸಕ್ಕೆ ಹೋಗಿದ್ದೆಣ.
ಹ್ಞೂನವ.
ಹ್ಮ್ ಅಣ್ಣ ನೀನ್ ಕಾಣ್ಲಿಲ್ಲಲ್ಲ.
ತಂಗಿ. ಏ ಹೊಲಕ್ಕೆ ಹೋಗಿದ್ದಮ್ಮ.
ಅವಾಗ ಹೋಗ್ಬೇಕಾರ ಒಂದ್ ನೂರ್ ರೂಪಾಯಿ ಕೊಡು ಅಂದ್ರೆ ಕೊಡ್ಲಿಲ್ಲ.
ಯವ್ವ ನೀ ಇನ್ಯಾಕ್ ತಲೆ ಕೆಡಿಸ್ಕೊಂತಿ?
ನಾನು ಕೇಳ್ಬೇಕಂತ ಬೇ.
ಹಾ
ಹಾ
ನೂರ್ ರೂಪಾಯಿ ಬೇಡ, ಹೆಂಗಿದ್ರು ಸಾವ್ಕಾರ ಐದ್ ಸಾವಿರ ಅಡ್ವಾನ್ಸ್ ಕೊಟ್ಟಾರ. ನಿನಗ್ ಏನೇನ್ ಬೇಕು ನಿನಗ, ಅವುಗ, ಅಣ್ಣಗ ಎಲ್ಲಾ ಕೊಡಸ್ಕೊಂಡ ಬರ್ತೀನಿ.
ಆಯ್ತಾ, ಅವ್ವ ಅಣ್ಣ ಮನೆಗಿರ್ತಾರ, ನಾನ್
ಹಾ
ಹಾ ತಗೋ.
ಕಾಲೇಜ್ಗೆ ಹೋಗ್ಬೇಕು, ನಾಲ್ಕೈದು ಜೊತೆ ಡ್ರೆಸ್ ತಗೊಂಡ್
ಹಾ ನಾಲ್ಕೈದ್ ಜೊತೆ ಯಾಕ?
ಎಂತ ಮಂಗ್ಯಾನಂತ ಹುಟ್ಟೈತ್ ನೋಡ, ಅವ್ವ ಅಣ್ಣ ಏನು ಬೇಡ ಏನು ಬೇಡ ಅಂತ
ಏ ಬಿಡ್ಬೇ
ಬೇ ನಿನ್ನವನು ಹೊಡಿಬೇಡ ಬೇ, ಅವ್ವ
ತನಗ ಬೇಕಂತ, ಎಲ್ಲ ತನಗ
ಬಿಡ್ಬೇ ಹೋಗ್ಲಿ.
ತಂಗಿ ಹೊಡಿಬೇಡ ಬೇ, ಆಕೆ ಏನಾರ
ಬೇಕಂತ ನೋಡು. ಅಲ್ಲಿ ನೋಡಲ್ಲಕ್ಕಿ ಅಲ್ಲಿ ಅಣ್ಣಗ ಒಂದ್ ಜೊತೆ
ಅಣ್ಣ
ಚೆನ್ನಾಗಿರ್ಲಿ ಬೇ, ಚೆನ್ನಾಗಿರ್ಲಿ ಆಕೆ, ಚೆನ್ನಾಗಿರ್ಲಿ.
ಕೊಡಸನ ಕೊಡ್ಬೇಕಿಲ್ಲ ಏನು?
ನಿನಗ ಒಂದ್ ಮಾತು ಹೇಳ್ತೀನಿ ಕೇಳು.
ಕಾಲೇಜ್ ಏನಂತ ಗೊತ್ತೈತೆ ನಿನಗ?
ಇಲ್ಲ
ಅಯ್ಯೋ ಕಾಲೇಜ.
ನೋಡಿದೆ ಹೆಂಗಾಗೈತೆ ಬಟ್ಟೆ,
ನೀನು ಮನ್ಯಾಗಿರಕಿ ನಿನಗ ಅದೆಲ್ಲ ಗೊತ್ತಾಗಂಗಿಲ್ಲ.
ಹಾ
ತಂಗಿ ಅಲ್ಲಿ ನಾಲ್ಕು ಮಂದ್ಯಾಗ ಅಡ್ಡಾಡ್ತಿರ್ತಾಳ, ನೀ ಏನ್ ತಿಳ್ಕೊಬೇಡ.
ಹಾ ಹಾ
ನಾ
ತಿಳಿಸಿ ಹೇಳು.
ಹಾ
ದುಡಿಯಾಕತ್ತೀನಲ್ಲ, ನಾ ಎಲ್ಲಾ ಕೊಡಿಸ್ತೀನಿ, ನೀ ಯಾಕೆ ತಲೆ ಕೆಡಿಸ್ಕೊಂತಿ ಅಣ್ಣ?
ಕೊಡಸ್ಕೊಂಬ.
ನೀ ಮನ್ಸಿಗೆ ಬೇಜಾರು ಮಾಡ್ಕೋಬೇಡ. ತಂಗಿಗೆ ಏನ್ ಬೇಕು ಅಕ್ಕಿ ತಗೋಲಿ, ಅವ್ಗೇನ್ ಬೇಕು ಅಕ್ಕಿ ತಗೋಲಿ, ನಿನಗೇನ್ ಬೇಕು ಎಲ್ಲಾ ತಗೊಂಡ ಬರೋಣ ಅಂತ. ಇನ್ ಮ್ಯಾಗ ನಾ ದುಡಿಯಾಕತ್ತೀನಲ್ಲ, ನೀ ಏನ್ ತಲೆ ಕೆಡಿಸ್ಕೋಬೇಡ.
ಮಧ್ಯಾಹ್ನ ಕೇಳಿದ್ರೆ ಹಿಂಗ ದನಕ್ ಬಡ್ದಂಗ ಬಡ್ದಾಳಕಿ.
ನೀ ನಡಿಲ್ ಹೇಳ್ತೀನಿ ನಾನು.
ಅಲ್ಲಪ್ಪ ಇರ್ಲಿ.
ಒದಿಕೆ ತಡಿ, ಅವ್ರು ಹೋಗ್ಲಿ.
ಸಾವ್ಕಾರ ಏನಾರ ಅಂದ್ರಪ್ಪ ಮತ್ತೆ ನಿನಗೆ?
ಏನ್ ಅಂದಿಲ್ಲ ಅಣ್ಣ, ಸಾವ್ಕಾರು ಬಾಳ್ ಒಳ್ಳೆಯವ್ರು.
ಹ್ಞೂ ಹ್ಞೂ
ನಾನು ಹೋದ ತಕ್ಷಣ ಕೆಲ್ಸಕ್ಕೆ ಕರ್ಸಿ ಒಳಗ್ ಕರ್ಸಿ ಚಾಗಿ ಎಲ್ಲಾ ಕೊಟ್ರು ಅವ್ರು ನನಗ.
ಆಯ್ತಪ್ಪ ಆಯ್ತು, ಅದ ನನಗೆ ಖುಷಿ.
ಅಣ್ಣ ಹೋಗನ್ ಬರೋಣ,
ನಡಿ ತಂಗಿ ಅವಸರ
ಎಲ್ಲಿ ಸಾವ್ಕಾರ ಹತ್ರ
ಹಾ ಆಯ್ತು.
ಮಾಡ್ತಾಳ
ಎಲ್ಲಿ ಹೋಗೋಣಂತೆ?
ಅಲ್ಲ ಬೇಡ ಯವ್ವ, ಏ
ಡ್ರೆಸ್ ತರಕ
ಡ್ರೆಸ್ ತರಕನ?
ತಂಗಿ ತಂಗಿ ಹೋಗೋಣಂತ ಡ್ರೆಸ್ ಕೊಡಿಸ್ತಾನ.
ಬರೋಣ, ನೀನು ಹೋಗೋಣ. ನೀ ಬೇಕಾದ್ರೆ ಒಂದ್ ಜೊತೆ ಅಂಗಿ ತಗೊಂಡ್
ಬೇಡ, ನಾನು ಈ ಡ್ರೆಸ್ ಬೇಡ, ಇರ್ಲಿ ಬೇ, ನನಗೆ ಹೆಂಗಾದ್ರೆ ನಾ ಇರ್ತಾನೆ ಬೇ. ಯವ್ವ ತಮ್ಗ ಜಾಬ್ ಸಿಕ್ಕತ್ತಿ, ಹಾ ನಮ್ಮ ತಮ್ಗೆ ಸಿಹಿ ಊಟ ಮಾಡಿ ಕೊಡು ಬೇ ಯವ್ವ.
ಹ್ಮ್ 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 ಸಿಕ್ಕೈತಪ್ಪ. ಹ್ಮ್ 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 ಹೋಳ್ಗೆ ಮಾಡಿ
ಅಣ್ಣ. ಮನ್ಯಾಗ ಊಟ ಗೀಟ ಏನೋ ಮಾಡಂಗಿಲ್ಲ ಇವತ್ತು.
ಬ್ಯಾಳಿ ಬ್ಯಾಳಿ ಹಾಕು.
ನಿಮಗ್ ಏನ ಇತ್ತಂತ ಹೇಳಂದ್ರು ತಂಗಿ, ಹೆಂಗಿದ್ರು ಹೊರಗ್
ನೀ ತಿನ್ನಕ್ ರೆಡಿ ಅದಿ.
ಹಾ
ತಿನ್ನಂತಿದ್ದಲ್ಲ, ಅಲ್ಲೇ ಮುಗಿಸ್ಕೊಂಡ್ ಬರೋ ಹೊತ್ನ್ಯಾಗ ಹಾ ಪಾನಿಪುರಿ, ಗೋಬಿ ಮಂಚೂರಿ.
ಪಾನಿಪುರಿ,
ಅವ್ವ ನೀ ಗೋಬಿ ಗಿಬಿ ತಿಂದಿಯನ?
ಗೋಲ್ಗೊಪ್ಪ.
ಎಲ್ಲ ನೀವ ತಿನ್ರಿಪ್ಪ, ನಂಗೆ ಅವೇನು
ಬೇ ಯಪ್ಪ
ನೀ ನಡಿವೆ ಅಣ್ಣ,
ಬೇಡ, ರೊಟ್ಟಿ ಪಲ್ಯ ಮಾಡಿಟ್ಟಿನ.
ರಮೇಶಿ ಬೇಡಪ್ಪ, ಹೊರಗಿಂದ ಬೇಡ ಬೇಡ, ಹೊರಗಿಂದ ಏನು ತಿನ್ಬಾರ್ದಪ್ಪ, ಆರೋಗ್ಯ ಹಾಳಾಗತ್ತೆ, ಬೇಡಪ್ಪ ತಮ್ಮ, ಬೇಡ
ಇವತ್ತೊಂದ್ ದಿವ್ಸ ಬಾ. ನನ್ ಮಾತ್ ಕೇಳ್ತಿಲ್ಲ ಅಣ್ಣ. ಅಲ್ಲಣ್ಣ ಅಲ್ಲಣ್ಣ,
ಅಣ್ಣ ಇವತ್ತೊಂದಿನ ಗೋಲ್ಗೊಪ್ಪ ತಿಂದ್ಬಿಡ್ಲಿ ಬಾರಣ.
ಬೇಡ ಬೇ, ಬೇಡ ಬೇಡ ತಂಗಿ ಬೇಡ, ಹೊರಗಿಂದ
ದೊಡ್ಡ ಹುಡ್ರದಾಗ ಊಟ ಮಾಡಿಸ್ತೀನಿ ಅಣ್ಣ ನಾನು.
ಯಾಕಪ್ಪ
ಬೇಡಪ್ಪ, ಬೇಡ ಬೇಡ,
ಗೋಲ್ಗೊಪ್ಪ.
ಅಲ್ಲಿ ಅಲ್ಲಿ ಒಳಗ ಆಕಳದ ನೋಡು, ಅಲ್ಲಿ ತಿನ್ನು ಹೋಗು.
ಹೊರಗಿಂದ ಏನು ತಿನ್ಬಾರ್ದು, ರೋಗ. ಅವ್ವ ಮಾಡ್ತ ಅವಂದು ಮಾಡು ಭಾಳ ಟೇಸ್ಟ್ ಮಾಡುತ್ತ ಅವ್ವ. ಯವ್ವ
ಆಯ್ತಣ್ಣ.
ಹ್ಮ್
ನಮ್ಮ ತಮ್ಮಗೂ ನಮ್ಮ ತಂಗಿಗೂ ಏನಾರ ಇವತ್ತು ಸಿಹಿ ಊಟ ಮಾಡಿ
ಶಿ she she she
ಹ್ಮ್ ಹ್ಮ್ ಆಯ್ತಪ್ಪ, ಆಯ್ತು ಆಯ್ತು.
ಉಣಿಸ್ಬೇಕು ನೋಡು. ಹಾ ಹಾ ಹ್ಮ್
ಆಯ್ತಣ್ಣ, ನೀ ಹೇಳ್ದಂಗ ಆಗ್ಲಿ. ತಂಗಿ ಅಲ್ಲಿ ಹಿಂಗ್ ಹೊರಗೆ ಹೋದ ನಾ ಎಲ್ಲ ಕೊಡಿಸ್ತೀನಿ, ನೀ ಏನ್ ತಲೆ ಕೆಡಿಸ್ಕೋಬೇಡ. ಆಯ್ತಣ್ಣ, ನೀನ್ ಹೇಳ್ದಂಗ ಆಗ್ಲಿ. ಎಲ್ಲ ಏನ್ ಮಾಡ್ಕೊಳಂತ
ನಡಿ ನಡಿ.
ಇಲ್ಲ, ನೀ ಮಾಡ್ತೀರವ, ನಾವು
ರೆಡಿ ಆಗ್ರಿ, ಬೇಗ
ಹ್ಮ್ ನಾ ಮಾಡ್ತೀನಿ, ನೀವು ಬಂದು ತಿನ್ರಿ ಜಲ್ದಿ.
ಆದಷ್ಟು ಬೇಗ ಬಂದ್ಬಿಡ್ತೇವೆ. ಸರಿ ಸರಿ, ಹೋಗ್ ಮಾಡು.
ಹಾ ನಡಿ ತಂಗಿ.
ಅಣ್ಣ ಹೆಲ್ಪ್ ಮಾಡ್ತಾನೆ.
ಆಯ್ತು. ಹ್ಮ್ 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 ಆಯ್ತು
ಅಣ್ಣ ಅವಾಗ ಹೆಲ್ಪ್ ಮಾಡು.
ರೆಡಿ ಆಗ್ರಿ, ಹೋಗೋಣ ಅಂತ.
ಬಾ ಬಾ ಬಾ
ಹಂಗಾದ್ರೆ
ಹಾ,
ಬಾ, ಜಲ್ದಿ ಹೋಗೋಣ.
ತಂಗಿಗೆ ಏನಂತ ಮಾತಾಡ್ಸ್ಕೊಂಡ್ ಬರ್ತೀನ.
ನಡಿ ಇವು ನಡಿ ಇವ.
ಇಬ್ರ ಕುಂತ್ ತಿನ್ ಬಂದ್ಬಿಡ್ರಿ.
ಇವ್ರಿಬ್ರು ಸೇರಿ ನಮ್ಮನ್ನ ಮಂಗೇನ್ ಮಾಡ್ತಾರನ?
ಎಲ್ಲ ನಡಿ ಸಣ್ಣ
ಅಲ್ಲ, ಅವ್ನು ದುಡಿಮ್ ಸಿಕ್ಕೈತಿ, ಇವ ಬಡ ಬಡ ಕರ್ಕೊಂಡು ಹೋದ ಹೊರಗ. ನಡಿ, ನಾವ ತಿನ್ನೋಣ.
ಸಣ್ಣ ನಡಿ ಬೇ ಅವ್ರೆ, ಮಾಡಿ ಸಣ್ಣರ ಬೇಡ ಬೇಡ.
ಸಣ್ಣವ್ರನ ಮತ್ ನೀನು ಹೋಗಿ ತಿನ್ಬೇಕಿಲ್ಲ ಅವ್ರ ಜೋಡಿ. ಹಾ
ಅವ್ರು ನಮ್ಮ ತಂಗಿ ನಮ್ಮ ತಮ್ಮ ಚೆನ್ನಾಗಿದ್ರೆ ಸಾಕು ನನಗೆ.
ಬಾಯಪ್ಪ, ನಮ್ದು ಊಟ ಐತಿ, ರೊಟ್ಟಿ ಪಲ್ಯ ಎಲ್ಲ ಮಾಡಿಟ್ಟಿನಿ, ಊಟ ಮಾಡಂತ.
ಬಾ ಬಾ ಬೇಡ, ಅವರು ಬರ್ತಾರ.
ಹಾ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಏನಾರು ಸಿಹಿ ಮಾಡಿ ನೋಡಿ ಬೇ. ಹಾ ಹಾ ಮಾಡಿ ನೋಡಿ ಇವ.
ಕುಂದ್ರ ನೀ ಎಲ್ಲ ಟಿವಿ ನೋಡ್ಕೊಂಡ್ ಕುಂದ್ರ.
ಹ್ಞೂ ಆಯ್ತು ನೋಡಿ ಬೇ, ಆಯ್ತು. ಏನಪ್ಪ ಇವತ್ತು ಇವತ್ತು ನನಗೆ ನೋಡು ಸಂತೋಷದ ಸುದ್ದಿ ನಮ್ಮ ತಮ್ಮ ಹೇಳ್ಬಿಟ್ಟ. ಆ ಭಾಳ ಖುಷಿ ಆಯ್ತು ನೋಡ. ಶ್ರೀ ಮಹೇಶ್ವರಿಗೂ ಆಗ ಆಂಜನೇಯಗೂ ನಾ ಬೇಡ್ಕೊಂಡಕ್ಕೂ ಸಾರ್ಥ ಆತು. ಇವತ್ತು ನನಗೆ ಸಂತೋಷ ಆಯ್ತು ನೋಡು.
ಹಲೋ ಮೇಡಮ್,
ಯಾರು?
ನಾನು ಗುರ್ತಿಗಿಲ್ವಾ? ಅವತ್ತು ಪಿಕಪ್ ಮಾಡ್ದಲ್ಲ ಮನೆಗೆ.
ಓ ಸಾರಿ ಸರ್, ನಮಸ್ಕಾರ. ನಮ್ಮ ಅಣ್ಣನಿಗೆ ಕೆಲಸ ಕೊಟ್ಟು ತುಂಬಾ ಉಪಕಾರ ಆಯ್ತು. ಅವನಿಂದನೇ ಮನೆ ನಡೀತಿರೋದು ಈಗ.
ಉಪಕಾರದ ಪ್ರಶ್ನೆ ಏನ್ ಬಂತು? ಅವ್ನು ಕೆಲಸ ಮಾಡ್ತಾನೆ, ನಾನು ಸಂಬಳ ಕೊಡ್ತೀನಿ ಅಷ್ಟೇ.
ಸರಿ, ನಾನು ಮನೆಗೆ ಹೋಗ್ತೀನಿ.
ನಾನು ಬೇರೆಯವನಂತ ತಿಳ್ಕೊಬೇಡಿ, ನಾನೇ ಡ್ರಾಪ್ ಮಾಡ್ತೀನಿ. ಬರ್ರಿ ಕೂತ್ಕೊಳ್ಳಿ.
ಇಲ್ಲ, ನಾನು ಹೋಗ್ತೀನಿ, ಪರವಾಗಿಲ್ಲ. ನಮ್ಮ ಫ್ರೆಂಡ್ ಬರ್ತಾರೆ, ನಾನು ಹೋಗ್ತೀನಿ.
ಹಲೋ ಮೇಡಮ್,
ಯಾಕೆ ಕರೆದ್ರಿ?
ನಾನು ನಿಮ್ಮನ್ನೊಂದು ಮಾತು ಕೇಳಬೇಕು.
ಏನಂತ ಮಾತು?
ಏನಿಲ್ಲ, ನಾನು ನಿಮ್ಮನ್ನು ಮದುವೆ ಆಗ್ಬೇಕಂತ ಇಷ್ಟಪಟ್ಟಿದ್ದೀನಿ.
ಅಯ್ಯೋ, ನಮ್ಮ ಅಣ್ಣನಿಗೆ ಇದೆಲ್ಲ ಗೊತ್ತಾದ್ರೆ ನನ್ ತುಂಡು ತುಂಡಾಗಿ ಕತ್ತರಿಸ್ತಾನೆ. ಅವ್ರು ಯಾವ ಗಂಡು ನೋಡ್ತಾರೋ ಅದನ್ನ ಮದುವೆ ಆಗೋದು ನನ್ನ ಕರ್ತವ್ಯ. ಇದನ್ನೆಲ್ಲ ನಿಮ್ ಮನಸ್ಸಿನಾಗ ಇಟ್ಕೋಬೇಡಿ, ದಯವಿಟ್ಟು ತೆರೆಗಿಂದ ತೆಗೆದು ಹಾಕಿ.
ಮೇಡಮ್ ಮೇಡಮ್ ಮೇಡಮ್, ಹಾಗೆಲ್ಲ ಮಾಡ್ ಹಾಗೆಲ್ಲ ಮಾಡಬೇಡಿ, ಹೇಳಿದ್ ಕೇಳಿ ಸ್ವಲ್ಪ.
ಒಂದ್ಸಲ ಹೇಳಿದ್ರೆ ಅರ್ಥ ಆಗೋದಿಲ್ಲ. ನಮ್ಮ ಅಣ್ಣನಿಗೆ ನೌಕರಿ ಕೊಡ್ಸಿದೀರಿ ಅಂತ ಒಂದ್ ಮರ್ಯಾದೆ ಕೊಡ್ತಾ ಇದ್ದೀನಿ, ಮರ್ಯಾದೆ ಉಳಿಸ್ಕೋರಿ ಅಷ್ಟೇ.
ನಿಮ್ಮ ಮನೆ ಜವಾಬ್ದಾರಿ, ನಿಮ್ಮೆಲ್ಲರ ಆಗು ಹೋಗುಗಳಿಗೆಲ್ಲ ನಾನು ನೋಡ್ಕೊಂಡು ಹೋಗ್ತೀನಿ.
ಆ, ನಿಜವಾಗೂ
ಆ ನಿಜವಾಗ್ಲು
ಆಗಲ್ಲ. ನಾಲ್ಕು ಜನಕ್ಕೆ ಗೊತ್ತಾದ್ರೆ ಮೊದ್ಲೇ ನಮ್ಮ ಅಣ್ಣ ಮರ್ಯಾದೆ ಅಂತ, ಏನಾದ್ರೂ ಮರ್ಯಾದೆ ಕಳೆದೆ ಅಂದ್ರೆ ಅವ್ನ್ ಪ್ರಾಣನೇ ಬಿಡ್ತಾನೆ.
ನಾನು ನಿಮ್ಮನ್ನು ಮದುವೆನೇ ಆಗ್ತೀನಲ್ಲ, ಇದ್ರ ಪ್ರಶ್ನೆ ಏನೈತೆ ಇದರಲ್ಲಿ?
ನಿಜವಾಗೂ?
ನಿಜವಾಗ್ಲು.
ಸರಿ.
ಬನ್ನಿ ಹಾಗಾದ್ರೆ ಮನೆಗೆ ಹೋಗೋಣ, ಡ್ರಾಪ್ ಮಾಡಿ.
ಇಲ್ಲ, ಹಿಂಗೆ ಎಷ್ಟು ದಿನ ಅಂತ ಓಡಾಡೋದು? ಈ ವಿಷಯ ನಮ್ಮ ಅಣ್ಣಗೆ ಏನಾದ್ರೂ ಗೊತ್ತಾದ್ರೆ ನನ್ನ ಜೀವಂತ ಉಳಿಸೋದೇ ಇಲ್ಲ. ಆದಷ್ಟು ಬೇಗ ಮದ್ವೆ ಆಗೋದಕ್ಕೆ ನಮ್ಮ ಅಣ್ಣನ ಹತ್ರ ಬಂದು ಮಾತಾಡ್ಬೇಡ್ರಿ.
ಈಗೇನು ಇಷ್ಟೊಂದು ಅವಸರ? ಮಾತಾಡಿದ್ರೈತಲ್ಲ ಆಮೇಲೆ.
ಅಯ್ಯೋ, ಇನ್ನು ಎಷ್ಟು ದಿನ ಅಂತ ಹೀಗೆ ಸುತ್ತಾಕೋದು? ಏನು ಬೇಕಾಗಿಲ್ಲ, ಆದಷ್ಟು ಬೇಗ ಬಂದು ಮದುವೆ ವಿಷಯ ಮಾತಾಡ್ರಿ.
ಈ ಕೆಲವೇ ದಿನಲ್ಲಿ ಪಂಚಾಯತಿ ಎಲೆಕ್ಷನ್ ಇದೆಯಲ್ಲ, ಎಲೆಕ್ಷನ್ ಮುಗಿದ ತಕ್ಷಣ.
ನೀವು ಹೇಳ್ದಾಗೆ ಎಲೆಕ್ಷನ್ ಆಗೋವರೆಗೂ ತಡಿಬೋದಾಗಿತ್ತು. ಈಗ ವಿಷಯನೇ ಬೇರೆ ಐತಿ.
ಯಾಕೆ, ಏನಾಗಿದೆ?
ಏನಿಲ್ಲ, ಅದು
ಅದು ಅದು ಅಂತ ಬಾಯಿ ಸವರ್ತಿದ್ಯಲ್ಲ, ಚೆನ್ನಾಗಿ ಹೇಳು ಏನಾಗಿದೆ ಅಂತ.
ನಾನೀಗ ಮೂರ್ ತಿಂಗಳು ಗರ್ಭಿಣಿ.
ಹೌದಾ?
ಹಾ, ಬಂದು ಮಾತಾಡ್ತೀರಾ?
ಆಗಲ್ಲ.
ಆಗಲ್ಲ? ಏನ್ ಹೇಳಕತ್ತೀರಿ?
ಎಷ್ಟೊಂದು ಹುಡುಗರು ಕಾಲೇಜಿನಲ್ಲಿ ಎಷ್ಟೊಂದು ಹುಡುಗರನ್ನ ಲವ್ ಮಾಡಿರ್ಬೋದು ನೀನು. ಅದು ನನ್ನಿಂದ ಸಾಧ್ಯ ಇಲ್ಲ. ಹಣ ಬೇಕಾದ್ರೆ ಕೇಳು, ಐಶ್ವರ್ಯ ಬೇಕಾದ್ರೆ ಕೇಳು, ಮನೆ ಕಟ್ಟಿಸ್ಕೊಡು ಅಂದ್ರೆ ಕಟ್ಟಿಸ್ಕೊಡ್ತೀನಿ, ಆದ್ರೆ ಇದು ನನ್ನಿಂದ ಸಾಧ್ಯ ಇಲ್ಲ.
ಹಲೋ, ಇದೇ ಮಾತಾಡಿದ್ದು ಇನ್ನೊಂದ್ಸಲ ಮಾತಾಡಿದ್ರೆ ಪರಿಣಾಮನೇ ಬೇರೆ ಆಗತ್ತೆ.
ಏನಾಗತ್ತೆ?
ನಿಮ್ಮ ಹಣ, ಐಶ್ವರ್ಯ, ಅಂತಸ್ತು ನೋಡಿ ಎಲ್ಲ ನಾನು ಬಂದಿದ್ದು. ಮರ್ಯಾದಿಂದ ಮದ್ವೆ ಆದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಇದ್ರ ಪರಿಸ್ಥಿತಿನೇ ಬೇರೆ ಆಗತ್ತೆ.
ಏನ್ ಮಾಡ್ತೀಯ ಮಾಡ್ಕೋ, ಅದು ನನ್ನಿಂದ ಸಾಧ್ಯ ಇಲ್ಲ.
ಏನ್ ಮಾಡ್ತೀರಿ ಹೇಳಿ? ಮದ್ವೆ ಆಗ್ತೀರೋ ಇಲ್ಲ?
ಆಗಲ್ಲ, ಆಗಲ್ಲ, ನನಗೆ ತುಂಬಾ ಕೆಲಸ ಇದೆ, ನಾನು ಇನ್ನು ಬರ್ತೀನಿ.
ಆಗಲ್ಲ ರೀ. ಮದ್ವೆ ಆಗ್ತೇನಂತ ಮಾತ್ ಕೊಟ್ಟು ಈ ಕೈ ಕೊಟ್ಟು ಹೋಗ್ತಾ ಇದೀಯಾ?
ಹೇಳ್ತಾ ಇದ್ದೀನಲ್ಲ ಆಗಲ್ಲ ಅಂತ.
ಹಂಗ್ ಮಾಡ್ಬೇಡ. ಒಂದ್ ವೇಳೆ ನೀವು ಕೈ ಕೊಟ್ರೆ ನಾನು ವಿಷ ಕುಡಿದು ಸಾಯ್ಬೇಕಾಗತ್ತೆ.
ಸತ್ತರ ಸಾಯಿ ಇದ್ರಿರು, ನನಗೇನ್ ಬೇಕಾಗಿಲ್ಲ, ಬರ್ತೀನಿ, ಬಾಯ್.
ಅಲ್ಲ, ಅಯ್ಯೋ, ಅದು ಮನೆಗೆ ವಿಷಯ ಗೊತ್ತಾತಂದ್ರೆ ನನ್ನನ್ನ ಕಡ್ದೆ ಹಾಕ್ತಾನೆ. ಏನ್ ಮಾಡ್ಲಿ? ಮದ್ವೆ ಆಗ್ತೇನಂತ ಮಾತ್ ಕೊಟ್ಟು ಈಗ ಮದ್ವೆ ಆಗಲ್ಲ ಅಂತ ಅದನ್ನ ಮೋಸ ಹೋದೆ, ಮೋಸ ಹೋಗ್ಬಿಟ್ಟೆ. ಏನ್ ಮಾಡ್ಲಿ? ಇಲ್ಲ, ಹೇಗಾದ್ರೂ ಮಾಡಿ ಅವನ ಮದುವೆಗೆ ಒಪ್ಪಿಸ್ಲೇಬೇಕು. ಅಲ್ಲಿ ತನ ನಾನ್ ಬಿಡೋದಿಲ್ಲ. ನಿಂತ್ಕೊಳ್ರಿ, ನನ್ ಮಾತ್ ಕೇಳ್ರಿ, ನಿಂತ್ಕೊಳ್ರಿ, ಕೇಳ ಸ್ವಲ್ಪ ನಾನು ಹೇಳೋದನ್ನ ಕೇಳಿ. ಮದ್ವೆ ಆಗ್ತೇನಂತ ಮಾತ್ ಕೊಟ್ಟಿಂದ ಮುಗೀತು. ಒಂದ್ ಹೆಣ್ಣಿಗ್ ಮೋಸ ಮಾಡೋದು ಒಳ್ಳೇದಲ್ಲ. ನಮ್ಮ ಅಣ್ಣನ ಹತ್ರ ಬಂದು ಮದುವೆ ವಿಷಯ ಮಾತಾಡ್ಬರ್ರಿ.
ನಿನ್ನಂತ ಹುಡುಗಿಯರ್ನ ಎಷ್ಟೋ ಕಂಡೀನಿ ನಾನು, ಎಷ್ಟೋ ಹುಡುಗರನ್ನ ಲವ್ ಮಾಡಿರ್ಬೋದು ನೀವು ಕಾಲೇಜಿನಲ್ಲಿ. ಅದೇನಾಗಲ್ಲ, ನನ್ನಿಂದ ಸಾಧ್ಯ ಇಲ್ಲ, ನಾನು ಬರ್ತೀನಿ.
ಅಲ್ಲ, ನನ್ ಮಾತ್ ಕೇಳ್ರಿ. ಎಲ್ಲರಿಗೂ ಮೋಸ ಮಾಡ್ದಂಗ ನನಗ್ ಮೋಸ ಮಾಡಕ್ ಆಗಲ್ಲ. ನಮ್ಮ ಅಣ್ಣನ ವಿಷಯ ಗೊತ್ತಾದ್ರೆ ನಿಮ್ಮನ್ನ ಕಡ್ದು ಹಾಕ್ಬಿಡ್ತಾನೆ.
ಆಯ್ತು, ಅವನಿಗೆ ಹೇಳಿ ಏನ್ ಮಾಡ್ಕೋತಾನ ಮಾಡ್ಕೊಳ್ಳಿ ಈ ಭುಜಂಗರಾಯನಿಗೆ.
ಅಲ್ಲ, ನನ್ ಮಾತ್ ಕೇಳ್ರಿ, ನನ್ ಮಾತ್ ಕೇಳ್ರಿ.
ಹೇಳ್ತಾ ಇದ್ದೀನಲ್ಲ.
ಮುಗಿದೋಯ್ತು, ಇದೇ ಕೊನೆಯದಾಗಿ ಹೇಳೋದು ನಿನಗೆ, ಮತ್ತೆ ಬೇರೆ ಬೇರೆ ಏನು ಹೇಳಲ್ಲ.
ಮುಂದಿನ ವಿಡಿಯೋವನ್ನು ಮುಂದಿನ ಭಾಗದಲ್ಲಿ ವೀಕ್ಷಿಸಿ.
ಮದ್ವೆ ಆಗ್ಲಿಲ್ಲ ನಿನ್ನ ಜೈಲಿಗೆ ಕಳಿಸೇ ಕಳಿಸ್ತೀನಿ,
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್
ಆಯ್ತಾಯ್ತು, ಏನ್
ನೋಡ್ಕೊಳ್ಳುವಂತಿ.
ಮಾಡಿ.
ಮಾಡ್ತೀಯ ಮಾಡು.
Thank you.
ಹೋಗಿ ನಮ್ಮ ಅಣ್ಣನಿಗೆ ವಿಷಯ ತಿಳಿಸ್ತೀನಿ.